ನಮಸ್ಕಾರ ರೈತ ಬಾಂಧವರೇ, ಕೃಷಿ ಎಂಬುದು ಸೋಲಿಲ್ಲದ ಕೆಲಸ. ಏಕೆಂದರೆ ಮನುಷ್ಯ ಯಾವುದೇ ರಂಗದಲ್ಲಿ ಸೋತರೂ ಕೃಷಿಯಲ್ಲಿ ಅವನಿಗೆ ಜಯ ಸಿಕ್ಕೇ ಸಿಗುತ್ತದೆ. ಅದೇ ರೀತಿ ಬೆಂಗಳೂರಿನಲ್ಲಿ ಇದ್ದ ಈ ಇಬ್ಬರು ಗೆಳೆಯರು ತಮ್ಮ ಹಳ್ಳಿಗೆ ಬಂದು ಸ್ವಂತವಾಗಿ ಬಾಳೆ ಕೃಷಿ ಮಾಡಿ ಕೃಷಿ ಸಾಧಕರಾಗಿದ್ದಾರೆ. ಇವರ ಕೃಷಿ ಕಾರ್ಯವನ್ನು ಇವರಿಂದಲೇ ತಿಳಿದುಕೊಳ್ಳೋಣ ಬನ್ನಿ.
ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ಗೋಪಾಲ್ ಗೌಡ ಅಂತ, ನಮ್ಮ ತಂದೆ ಹೆಸರು ಬಲರಾಮೇಗೌಡ. ನಾವು ಇಲ್ಲೇ ಶ್ರವಣಬೆಳಗೊಳ ಹೋಬಳಿ ಕೋರೆನಹಳ್ಳಿ ಗ್ರಾಮದಿಂದ. ನಾವು ಬೆಂಗಳೂರಲ್ಲಿದ್ದು, ಬೆಂಗಳೂರಿಂದ ಬಂದು ನಮ್ಗೆ ಅಡ್ಜಸ್ಟ್ ಆಗ್ಲಿಲ್ಲ ಬೆಂಗಳೂರು. ಅನೇಕ ರೈತರ ಮಕ್ಕಳಿಗೆ ಬೆಂಗಳೂರು ಅನಿವಾರ್ಯ, ಅದೇನು ಇರ್ಲೇಬೇಕು ಅಂತಲ್ಲ, ಪಾಪ ಅವರು ಪ್ರಾಬ್ಲಮ್ ಮೇಲೆ ಹೋಗಿರ್ತಾರೆ. ಎಷ್ಟೋ ಜನಗಳ ಕನಸು, ಹುಡುಗರ ಕನಸು ಜಮೀನು. ಆ ಜಮೀನಿಗೋಸ್ಕರ ನಾವು ಮನೇಲಿ ಬೈದ್ರು ಸಹ ಬಂದು ಇವನಿಗೂ ಇಷ್ಟ ಆಗ್ಲಿಲ್ಲ ಬೆಂಗಳೂರು, ನಾವಿಬ್ರು ಏನೋ ಮಾಡ್ಬೇಕು ಅಂತ ಕನ್ಸು ಹೊತ್ಕೊಂಡು ಆ, ಇಬ್ರು ಪಾರ್ಟ್ನರ್ ಅಲ್ಲಿ ಏನಾರ ಮಾಡೋಣ ಅನ್ಕೊಂಡು ಹೊರಟು. ಅನೇಕರು ಅನೇಕ ಜನ ಮಾತಾಡಿದ್ರು, ಆದ್ರೂ ಇಬ್ರು ಏನೋ ಆಗ್ಲಿಲ್ಲ
ಅದೇನ್ ಅಲ್ಲಿ ಬೆಂಗಳೂರಲ್ಲಿ ದುಡಿತೀವಿ ಅದ್ ಅದನ್ನ ಇಲ್ಲೇ ದುಡಿಯೋಣ,
ಅಂದ್ಬಿಟ್ಟು ಒಂದ್ ನಾವು ಮಾದರಿ ಆಗ್ಬೇಕು ಅಲ್ಲ ಅಂದ್ಬಿಟ್ಟು ಮಾಡ್ದೋ. ಸಕ್ಸಸ್ ಕಂಡಿದೀವಿ.
ಪರವಾಗಿಲ್ಲ.
ಈಗ ನೀವೇ ನೋಡ್ತಾ ಇದೀರಾ ಸಕ್ಸಸ್ನ. ನಾವ್ ಎಲ್ಲೂ ಇಲ್ಲ, ಈ ಮಣ್ಣು ನಂಬಿದ್ರೆ ಎಲ್ಲೂ ಮೋಸ ಆಗಲ್ಲ, ಒಳ್ಳೇದಾಗುತ್ತೆ.
ಹ್ಮ್ ಹೌದು ಹೌದು.
ನಾವು ಕನ್ಸ್ ಕಟ್ಕೊಂಡ್ ಮಾಡಿದ್ರೆ ನಿಜವಾಗ್ಲೂ ಗೆಲ್ತೀರಾ.
ಹ್ಮ್
ನಿಜ.
ಇಲ್ಲೇ ಕುರಿದು ಫಾರ್ಮ್ಗಳು ಅದು ಎಲ್ಲ ಮಾಡ್ಕೊಂಡು ಲೈಟಾಗಿ
ಕುರಿ ಫಾರ್ಮು ಎಲ್ಲ ಇದೆ. ಏನೋ ಅನೇಕ ರೈತರ ಮಕ್ಳಿಗೆ ಅನೇಕ ಇದಿದೆ. ಆದ್ರೆ ಏನಂದ್ರೆ ಮನೆ
ಹೊಸದ್ರಲ್ಲೇ ಇಷ್ಟು ದೊಡ್ಡ ನಿರ್ಧಾರ ತಗೊಳಕ್ ಕಷ್ಟ ಆಗ್ಲಿಲ್ವಾ? ಅಮೌಂಟ್ ಎಲ್ಲ ಹೆಂಗ್ ಸಿಕ್ತು ನಿಮ್ಗೆ?
ಅಷ್ಟೋ ಇಷ್ಟೋ ಉಳ್ಸಿದೋ ಮೇಡಮ್. ನಾವು ಹಂಗೆ ಹಿಂಗೆ ಮಾಡ್ಕೊಂಡು ಬೆಂಗಳೂರಲ್ಲಿ ಲೋನ್ ಗೀನ್ ತಗೊಂಡು ನಾವು ಏನೇನೋ.
ಲೋನ್ ಲೋನ್ ತಗೊಂಡ್ವಿ.
ನಾವು ಹರಿಯಲ್ದಮ್ಮ ಗುಡಿ ಇಲ್ಲೇ ಶ್ರವಣಬೆಳಗೊಳದಿಂದ ಒಂದು ಹತ್ತು ಕಿಲೋಮೀಟ್ರು ಅಲ್ಲಿ ಹರಿಯಲ್ದಮ್ಮ ಗುಡಿ ನರ್ಸರಿ ಇದೆ.
ಹ್ಮ್
ಆ ನರ್ಸರಿಯಿಂದ ತರಿಸಿದ್ದು ಒಂದ್ ಎರಡ್ ಸಾವಿರ ಗಿಡ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ನಮ್ಮ ಅರ್ಪಿತಾ ಮೇಡಮ್ ಸಹಕಾರ ನೀಡಿದ್ರು. ಈ ಟೈಮಿಗೆ ಬಂದ್ಬಿಟ್ಟು ಯಾ ಗೊಬ್ಬರ ಯಾವ ಟೈಮಿಗೆ ಹಾಕ್ಬೇಕು ಎಲ್ಲ ಮಾಹಿತಿ ನೀಡಿ ಈ ಮಟ್ಟಿಗೆ ಬೆಳೆದಿದ್ದೀವಿ. ಪರವಾಗಿಲ್ಲ, ಇದು ಮೂರನೇ ಕುಯ್ಲು ಚೆನ್ನಾಗಿ ಬರ್ತಿದೆ.
ಎಕರೆಗೆ ಮೇಡಮ್ ಅವರೇ ಒಂದ್ ಎಂಟ್ನೂರಿಂದ ಸಾವಿರ ಗಿಡ ನಾವು ನೆಡೋದ್ರ ಮೇಲೆ ಒಬ್ರು ಆರು ಅಡಿ ನೆಡ್ತಾರೆ, ಏಳು ಅಡಿ ನೆಡ್ತಾರೆ, ಎಂಟು ಅಡಿ ನೆಡೋದ್ರ ಮೇಲೆ ಅವರು ಪಟ ಹೊಡ್ಕೊಳ್ಳೋದ್ರ ಮೇಲೆ.
ನಾವು ನೆಡೋದ್ರ ಮೇಲೆ
ಆ, ಗಿಡ ತಂದ್ಮೇಲೆ ನಾವು ಫಸ್ಟ್ ಆಗಿ ಎಲ್ಲ ಹದ ಮಾಡ್ಕೊಂಡು ಜೆ ಸಿ ಪಿಲಿ ಟ್ರಂಚ್ ಹೊಡ್ಸ್ಕೊಂಡಿದ್ದು. ಜೆ ಸಿ ಪಿಲಿ ಟ್ರಂಚ್ ಹೊಡ್ಸ್ಕೊಂಡು ಡ್ರಿಪ್ ಹಾಕೊಂಡಿದ್ದು. ಡ್ರಿಪ್ ಹಾಕೊಂಡು ಸಸಿಗಳು ತರಿಸಿದಾಗ ಸಸಿಗಳು ಒಂದ್ ಏಳು ಏಳು ಅಡಿ ಆರು ಅಡಿ ಒಂದ್ ಹೆಚ್ಚು ಕಮ್ಮಿ ನೆಟ್ಕೊಂಡಿದ್ದು.
ಆ ಕವಲೆ ಹೊಡೆದ್ಮೇಲೆ
ಅದಾದ್ಮೇಲೆ ಮನೆ ಕಸ ಒಂದ್ ಲೋಡು ಎಲ್ಲಕ್ಕೂ ಒಂದೊಂದು ಗಿಡಕ್ಕೆ ಒಂದೊಂದು ಮಂಕ್ರಿ ಅನ್ನಾಗೆ ಮನೆ ಕಸ ಹಾಕಿದ್ದು. ಆಮೇಲೆ ಡ್ರಿಪ್ ಹೇಳ್ಕೊಂಡು ಡ್ರಿಪ್ ಅಲ್ಲಿ ಆದಷ್ಟು ಒಂದ್ ಅರ್ಧ ಬೆಳೆ ಬರೋವರೆಗೂ ಡ್ರಿಪ್ ಅಲ್ಲಿ ಬಿಡ್ಕೊಂಡ್ರೆ ಅನುಕೂಲ.
ಬೆಳೆಗೆ ಅನುಕೂಲ, ನೀರು ವೇಸ್ಟ್ ಆಗಲ್ಲ,
ಹ್ಮ್ ಹ್ಮ್
ಆಮೇಲೆ ಒಂದು ಹಂತ ಹಂತವಾಗಿ ಹಂತ ಹಂತವಾಗಿ ಬುಡಕ್ಕೆ ಮಣ್ಣು ಕೊಟ್ಕೊಂಡು ಮಣ್ಣು ಕೊಟ್ಕೊಂಡು ನಾವು ಗುಂಡಿ ಆಗಿರ್ತದಲ್ಲ, ಗುಂಡಿ ಕಂಪ್ಲೀಟ್ ಆಗೋವರೆಗೂ ಮಣ್ಣು ಕೊಟ್ಕೊಂಡು ಬರ್ಬೇಕು.
ಮತ್ತೆ ಸಸಿಗೂ ಸರಿ ಆಗುತ್ತೆ.
ಆಮೇಲೆ ಅರ್ಧ ಮುಗಿದ್ಮೇಲೆ ನಾವು ಡ್ರಿಪ್ ತೆಗೆದ್ಬಿಟ್ಟು ಗುಂಡಿ ಎಲ್ಲ ಮುಗಿದ್ಮೇಲೆ ಪಟ ತರ ಮಾಡ್ಕೊಂಡು ನಾವು ಈಗ ನೀರ್ ಬಿಡ್ತಾ ಇದೀವಿ.
ಪಟ ತರ
ಹ್ಮ್
ನೋಡ್ಬೋದು ನೀವು ಯಾವ ತರ.
ಸ್ಟಾರ್ಟಿಂಗು ಬೆಳೆ ಇದು ಗೊನೆ ಬಂದಾಗ ನಾ ಐವತ್ತು ಕೆ ಜಿ, ಅರವತ್ತು ಕೆ ಜಿ, ನಲವತ್ತು ಸರಾಸರಿ ಈ ತರ ಬಂದಿತ್ತು.
ಹ್ಮ್.
ಮೂರನೇ ಸಲ ಕೊಯ್ತಾ ಇರೋದು, ಮೂರನೇ ಸಲ ಬಂದಿರೋದು ಇದು.
ಮೂರು ಸಲ ಬಂದಿದ್ಯಾ?
ಹ್ಮ್ ಬಂದಿರೋದು.
ನೈಸ್. ಹ್ಮ್.
ಅಂದ್ರೆ ಇದೇನೇನ್ ಲಾಸ್ ಆಗಿಲ್ಲ, ಆರಾಮಾಗಿ ರೈತರಿಗೆ ಒಳ್ಳೇದು, ಭೂಮಿನೂ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್.
ಮತ್ತೆ ಒಂದು ಒಂದೂವರೆ ಆಗಿದೆ.
ಒಂದೂವರೆ ಲಕ್ಷ
ಹ್ಮ್.
ನಾವೇನು ಅದು ಅಂತವಾಗಿ ಲೆಕ್ಕ ಹಾಕಿಲ್ಲ, ಒಂದೂವರೆ ಆಗಿರ್ಬೋದು.
ಲೆಕ್ಕ ಹಾಕೊಂಡು ಇಟ್ಕೊಳ್ಳಲ್ಲ,
ಹ್ಮ್.
ಆ ಅದ ಆಲ್ಮೋಸ್ಟ್ ನಮ್ಗೆ ಲಾಭನೂ ಹಂಗೆ ಬಂದಿದೆ,
ಆಲ್ಮೋಸ್ಟ್ ಆಗಿರುತ್ತೆ.
ಹ್ಮ್.
ಏನಿಲ್ಲ.
ಆ ತರ ಪಟ ಮಾಡ್ಕೊಂಡು ಅಂದ್ರೆ ನಾವಿದು ಇದೆಲ್ಲ ಒಣಗ್ತದ್ ನೋಡಿ, ಅವಾಗ ಅವಾಗ ಕೂದ್ಬಿಟ್ಟು ನಾವೀಗ ಈ ತರ ಪಟದೊಳಗಡೆ ಗುಂಡಿ ಇರುತ್ತಲ್ಲ ಅದ್ರೊಳಗಡೆ ಹಾಕತ್ತೀವಿ, ಕರಗುತ್ತೆ.
ಹಾಕ್ಬಿಟ್ರೆ ಅದು ಗೊಬ್ಬರ ಕರಗುತ್ತೆ.
ಹಾಗಾಗಿ ನಾವು ಡ್ರಿಪ್ ತಕೊಂಡು ಆಗ ಸುತ್ತ ಪಟ ಹಾಕಿರ್ತೀವಲ್ಲ ಮಧ್ಯದಲ್ಲಿ ಹಾಕೊಂಡು
ನೀವು ನೋಡ್ತಾ ಇರ್ಬೋದು, ಈಗ ನೀವು ನೋಡ್ತಾ ಇರ್ಬೋದು ಯಾವ ತರ ಇದೆ ಇದು. ಆ, ಒಂದ್ ಸ್ವಲ್ಪ ಸ್ಲೋಪ್ ಆಗಿದೆ, ಈ ಕಡೆ ಹೈಟು ಈ ಕಡೆ ಹೈಟು ಹಳ್ಳದ ತರ ಇದೆ.
ಇದಾಲೆ ಮುಗಿಯಕ್ ಬಂದಿದೆ.
ಆವಾಗ ಏನು ಅಂದ್ರೆ ಇಷ್ಟಿಷ್ಟು ಬದಿ ತರ ಚಿಕ್ಕದಾಗಿ ಬದ ಹಾಕತ್ತೀವಿ, ಇಷ್ಟಕ್ಕೆ ನೀರ್ ಬಿಡ್ಕತ್ತೇವೆ, ಸಸಿಗಳಿಗೆ ನೀರಾಗುತ್ತೆ. ನಾವು ಪ್ರೊಸೆಸಿಂಗ್ ಜಮೀನಿಗೂ ನೀರಾಗುತ್ತೆ, ಮತ್ತೆ ಸಸಿಗಳಿಗೂ ನೀರಾಗುತ್ತೆ, ಬೆಳವಣಿಗೆ ಆಗುತ್ತೆ.
ಗೊಬ್ಬರನೂ ಆಗುತ್ತೆ.
ಗೊಬ್ಬರ ಆಮೇಲೆ ಗೊಬ್ಬರ ನಾವು ಹಿಂಗೆ ಒಣಗಿರೋದು ಇದು ಹಾಕ್ಬಿಟ್ಟು ನೀರು ಬಿಟ್ರೆ ಸ್ವಲ್ಪ ಕರ್ಗುತ್ತೆ, ಗೊಬ್ಬರ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ತರ ಪ್ರೊಸೆಸಿಂಗ್ ಹೋಗುತ್ತೆ ಇದು. ಮೇಡಮ್, ಇದ್ರ ಜೊತೆ ನಾವು ಬಾಳೆ ಒಂದೇ ಅಂತಲ್ಲ, ಆ, ಸಮಗ್ರ ಕೃಷಿ ಅಂದ್ರೆ ರಾಗಿ, ಅಡಿಕೆ, ಆ ಮತ್ತೆ ತೆಂಗಿ ಮರಗಳಿದಾವೆ ನಮ್ಮವು. ಅದ್ರ ಜೊತೆ ಇನ್ನೇನೇನು ಅನೇಕ ಸಣ್ಣ ಪುಟ್ಟ ಹಣ್ಣಿಂದು ಅದು ಇದು ತರಕಾರಿ ಬೆಳಿತೀವಿ, ಎಲ್ಲಾನು ಮಾಡ್ತಾ ಇರ್ತೀವಿ. ನೀರಿನ ವ್ಯವಸ್ಥೆ ನಮ್ಗೆ ಏನಾರ ಸಾಲ್ತಾ ಇದೆ ಅಂದ್ರೆ ಕೃಷಿ ಹೊಂಡ ಇದೆ. ಮಳೆ ನೀರು ಸಂಗ್ರಹಕ್ಕೆ ನಿಮ್ಮ ಇಲಾಖೆಲ್ಲೇ ಕೊಟ್ಟಿದ್ದೀರಾ, ಮಾಡ್ಕೊಂಡಿದ್ದೀವಿ, ನೋಡ್ತಿದ್ದೀರಲ್ಲ, ನೀವೇ ಕೊಟ್ಟು ಮಾಡ್ಬೋದು ಮಾಡ್ಕೊಳ್ಳಿ ಅಂದಿದ್ಕೆ ಆ ಕೃಷಿ ಹೊಂಡ ತೆಗ್ಸಿ ಆ ಕೃಷಿ ಹೊಂಡದಿಂದ ಪಂಪ್ ನೀವೇ ಕೊಟ್ಟಿದ್ದೀರಾ, ಎಲ್ಲ ಸಹಕರಿಸಿದ್ದೀರಾ. ಅಂತ ಟೈಮಲ್ಲಿ ಮಳೆಗಾಲದಲ್ಲಿ ನಮ್ಗೆ ಆ ಕೃಷಿ ಹೊಂಡದಲ್ಲೇ ಸುಮಾರು ನೀರು ಹೊಡೆದು, ಅದಕ್ಕೆ ನಿಮ್ಗೆ ಧನ್ಯವಾದಗಳು ಅದು ಹೇಳ್ಕೊಟ್ಟಿದ್ಕೆ.
ಹ್ಮ್. ಹ್ಮ್.